Specific Muslim dominant populated area ಇರೋದ್ರಿಂದ ನೀವು ಆ ಏರಿಯಾದ ಸಂಬಂಧಪಟ್ಟ ಗುತ್ತಿಗೆದಾರರಿಗೆ ಕಟ್ಟಾಪ್ಪಣೆ ಜಾರಿ ಮಾಡಿ, ಕಟ್ಟುನಿಟ್ಟವಾಗಿ ನಿರ್ದೇಶನ ಜಾರಿ ಮಾಡಿ, ಯಾವುದೇ ರೀತಿಯಲ್ಲಿ ಕಳಪೆ ಮಟ್ಟದ ಕಾಮಗಾರಿ ಆಗಬಾರದು. ತಾವು ಮಾಡಿರುವ ಪ್ರಯತ್ನ ಯಶಸ್ಸು ಪೂರ್ವಕ ಸಾರ್ವಜನಿಕರಿಗೆ ತಲುಪಿಸಬೇಕು. ಅದರದ ಕೆಲಸ ಕಾರ್ಯಗಳನ್ನು ಗುಣಮಟ್ಟವಾಗಿ ಕೆಲಸವನ್ನು ಆಗಬೇಕಾಗಿತ್ತು ಅಂತಂದ್ರೆ ಆ ಏರಿಯಾದ ಕಾರ್ಪೊರೇಟರ್ಸ್ಗೆ ಟೈಟ್ ಮಾಡ್ಬೇಕು. MB Patil ಸಾಹೇಬರು ಅವ್ರಿಗೆ ಕರೆದು ಮೀಟಿಂಗ್ ಮಾಡಿ ಯಾವುದೇ ಕಿಕ್ ಬ್ಯಾಕ್ ಆಗಲಿ, ಕಮಿಷನ್ ಆಗಲಿ, ಕೇಳುವುದಾಗಲಿ, ಮಾಡುವುದಾಗಲಿ, ಕಾಂಟ್ರಾಕ್ಟರ್ಸ್ಗೆ ಹೆದರಿಸುವುದಾಗಲಿ, ಅಂಜಿಸುವುದಾಗಲಿ, ಥ್ರೆಟ್ನಿಂಗ್ ಮಾಡುವುದಾಗಲಿ ಏನಾದರೂ ಮಾಡಿದ್ರೆ ಅವರನ್ನು ಡಿಸ್ಕ್ವಾಲಿಫೈ ಮಾಡುವಂಥದ್ದು ನಿರ್ದೇಶನ ಕೊಟ್ಟು ಕಾರ್ಪೊರೇಟರ್ಸನ್ನು ಟೈಟ್ ಮಾಡಬೇಕು ಫಸ್ಟ್ ಆಫ್ ಆಲ್. ಸೆಕೆಂಡ್, ಒಂದು ವೇಳೆ ಗುತ್ತಿಗೆದಾರ ಕಳಪೆ ಮಟ್ಟದ ಕಾಮಗಾರಿ ಮಾಡ್ತಿದ್ದ ಅಂದ್ರೆ ಆ ಏರಿಯಾದ ಕ್ಷೇತ್ರದ ಸಾರ್ವಜನಿಕರಿಗೆ ಈ ಮಾಧ್ಯಮದ ಮುಖಾಂತರ ನಾನು ಆಗ್ರಹ ಮಾಡುತ್ತೇನೆ, ನೀವು ನೇರವಾಗಿ ನನ್ನ ಹತ್ರ ಬನ್ನಿ. ಅವರು ಗುತ್ತಿಗೆದಾರ ಮೇಲೆ ಮತ್ತು ಸಂಬಂಧಪಟ್ಟ ಅಧಿಕಾರಿ, ಅದು ಕಾರ್ಪೊರೇಷನ್ ಕಮಿಷನರ್ ಆಗಲಿ, ವಿಜಯಪುರ ಜಿಲ್ಲಾಧಿಕಾರಿ ಆಗಲಿ, ಅಥವಾ ಸಂಬಂಧಪಟ್ಟಿದ್ದ ಯಾವುದೇ ಅಧಿಕಾರಿ ಆಗಲಿ, ಭ್ರಷ್ಟಾಚಾರ ನಿಯಂತ್ರಣ ಅಧಿನಿಯಮ ಕಾಯ್ದೆ ಅಡಿಯಲ್ಲಿ ಅವ್ರ ಮೇಲೆ ಪ್ರಕರಣ ದಾಖಲು ಮಾಡಿ ಗುಣಮಟ್ಟ ಕೆಲಸವನ್ನು ತೆಗೆದುಕೊಳ್ಳುವಂಥದ್ದು ಪ್ರತಿಯೊಬ್ಬ ಸಾರ್ವಜನಿಕರನ್ನು ಮೂಲಭೂತ ಹಕ್ಕ ಇದೆ. ಹಾಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾನು ಕಳಕಳಿ ವಿನಂತಿ ಮಾಡ್ತೀನಿ, ನೀವು ಕೆಲಸ ಪ್ರಾರಂಭ ಆದ ತಕ್ಷಣ ಸರ್ಪ್ರೈಸ್ ವಿಸಿಟ್ ಆಯಾ ಕೆಲಸ ಕಾರ್ಯಗಳಲ್ಲಿ ಮಾಡಬೇಕು. ಯಾಕೆ ಅಂತಂತಂದ್ರೆ ಯಾವ ಅಧಿಕಾರಿ, ಯಾವ ಗುತ್ತಿಗೆದಾರ, ಯಾವ ಕಾರ್ಪೊರೇಟರ್ ಜೊತೆಗೆ ಶಾಮೀಲಾಗಿ ಕಳಪೆ ಮಟ್ಟದ ಕಾಮಗಾರಿದೊಳಗೆ ತೊಡಗಿದ್ರಂದ್ರೆ ಮಾನ್ಯ ಸಚಿವರು ಹಸ್ತಕ್ಷೇಪ ಮಾಡಿ ಕೂಡಲೇ ಅದನ್ನ ತಡೆ ಹಿಡಿದು, ನಮ್ಗೆ ಮುಸ್ಲಿಂ ಏರಿಯಾದೊಳಗೆ ಕೆಲಸ ಆಗುವುದೇ ಕಷ್ಟದ ಕೆಲಸ ಆಗಿತ್ತು. ಆದರೆ ತಾವು ಕಷ್ಟಪಟ್ಟು ಸರ್ಕಾರದಿಂದ 65 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿದ್ರಿ ಅಂತಂದ್ರೆ ಅದಕ್ಕೆ ಫಲಾನುಭೂಮಿ ಅಂದ್ರೆ ಸಾರ್ವಜನಿಕರಿಗೆ ಸಂಪೂರ್ಣ ಅದರ ಬಳಕೆ ಆಗ್ಬೇಕಂತ ನನ್ನ ಆಗ್ರಹ ಇದೆ. ಹಾಗಾಗಿ ಡಾಕ್ಟರ್ MB Patil ಸಾಹೇಬರು, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಂದು ವಿನಂತಿ ಇದೆ, ಇಡೀ ಮುಸ್ಲಿಂ ಸಮಾಜ ಮತ್ತು ವಾರ್ಡ್ ನಂಬರ್ 19, 18, 19, 20, 23, 24 ಎಲ್ಲ ವಾಯಾ ಜಾಮಿಯಾ ಮಸ್ಜಿದ್ ಏರಿಯಾ ವಾರ್ಡಿಂದ ಎಲ್ಲ ಸಾರ್ವಜನಿಕರ ಜಾತ್ಯತೀತವಾಗಿ ಸಾರ್ವಜನಿಕರ ಪರವಾಗಿ ವಿನಂತಿ ಇದೆ, ತಾವು ಯಾವುದೇ ಕೆಲಸ ಗುಣಮಟ್ಟವನ್ನು ಸ್ವಂತ ಪರಿಶೀಲಿಸಿ ಸ್ವಂತ ನಿರ್ಣಯ ತೆಗೆದುಕೊಳ್ಬೇಕು ಅಂತ ನನ್ನ ಆಗ್ರಹ. ಮತ್ತು ಅದರ ಜೊತೆಗೇನೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ MB Patil ಸಾಹೇಬರು 150 ಕೋಟಿ ರೂಪಾಯಿ ಬಜೆಟ್ ಅನ್ನು ಈ ಡೆವಲಪ್ಮೆಂಟ್ ಸಲುವಾಗಿ ಬಿಜಾಪುರ ನಗರಕ್ಕೆ ತಂದಿದ್ದ, ನಾವು ಅವ್ರದ್ದು ಹಾರ್ಟ್ಲಿ welcome ಮಾಡ್ತೀವಿ. ಜೊತೆಗೆ SDMF state disaster management ಫಂಡ್ನಲ್ಲಿ MB Patil ಸಾಹೇಬರು 5 ಕೋಟಿ ರೂಪಾಯಿ ಕ್ವಾಟಿಗೋಡಿ ಹತ್ರ ಇವೆಲ್ಲ ಸ್ವಚ್ಛತೆ ಮಾಡಲಿಕ್ಕೆ ಕೊಟ್ಟಿದ್ದಕ್ಕೆ ನಾವು ಅದನ್ನ ಶ್ಲಾಘನಿಸುತ್ತೇವೆ. ಆದರೆ ಅದರ ಜೊತೆಗೇನೆ BDAದಿಂದ 11 ಕೋಟಿ ರೂಪಾಯಿ ಜಿಲ್ಲಾ ಉಸ್ತುವಾರಿ ಸಚಿವರು ಅಭಿವೃದ್ಧಿಗೆ ಕೊಟ್ಟಿದ್ದಾರೆ. ನಮ್ದು ಮೂಲ ಉದ್ದೇಶ ಏನಿದೆ, ತಾವು ಇಷ್ಟೆಲ್ಲ ಬಜೆಟ್ ಅನ್ನು ತಂದಿದ್ರಿ, ಎಲ್ಲ ಜಾತ್ಯತೀತವಾಗಿ ಸಾಮೂಹಿಕ ನಗರಕ್ಕೆ ನೀವು ಡಿಸ್ಪೋಸ್ ಮಾಡ್ತಾ ಇದ್ದೀರಿ, ನಮ್ಗೆ ಸ್ವಾಗತ ಇದೆ. ಆದರೆ ನಗರ ಶಾಸಕರಾದ ಬಸನಗೌಡ ಪಾಟೀಲ್ ಉರ್ಫ್ ಧರಮ್ ಕಡ್ಲಿ ಇವರು, ಬಶೀರ್ ಅಹಮದ್ ರೆಹಮಾನ್ ಸಾಬ್ ಉರ್ಫ್ ಧರಮ್ ಕಡ್ಲಿ ಇವರು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದಾರೆ, ನಾನು 200 ಕೋಟಿ ರೂಪಾಯಿ ತಂದಿದ್ದೀನಿ ಅಂತೇಳಿ. ಮತ್ತು ಅದರ ಜೊತೆಗೇನೆ ಅವರು ಈ ಹಿಂದೆನೂ ಹೇಳಿದಾರೆ, ಬಿಜಾಪುರ 99% ನಾನು ಡೆವಲಪ್ಮೆಂಟ್ ಮಾಡಿಬಿಟ್ಟಿದ್ದೀನಿ ಅಂತೇಳಿ. ಹಾಗಾಗಿ ನಾನು MB Patil ಸಾಹೇಬರಿಗೆ ವಿನಂತಿ ಮಾಡುವುದೇನೆಂದರೆ, ಅವರು ನಗರ ಶಾಸಕರು ನೂರಾರು ಕೋಟಿ ಸಾವಿರಾರು ಕೋಟಿ ತಗೊಂಡು ಬಂದು ಬಿಜಾಪುರ ನಗರನ್ನು ಉದ್ಧಾರ ಮಾಡಿದ್ದಾರೆ, ಅದರಲ್ಲಿ ಎರಡನೇ ಮಾತಿಲ್ಲ, ನಾವು ಅದನ್ನು ಸ್ವಾಗತಿಸುತ್ತೇವೆ. ಹಾಗಾಗಿ ಎಲ್ಲ ಹಿಂದೂ ಡಾಮಿನೆಂಟ್ ಏರಿಯಾ ಈಗಾಗಲೇ ಸುಧಾರಣೆ ಆಗಿ ಹೋಗಿದೆ. ತುಂಬಿದ ಕೊಡದ ಮೇಲೆ ನೀರು ಹಾಕುವುದು ಅವಶ್ಯಕತೆ ಇರುವುದೇ ಇಲ್ಲ. ಯಾಕಂದ್ರೆ ತುಂಬಿದ ಕೊಡದ ಮೇಲೆ ನೀರು ಹಾಕಿದ್ರೆ ಅದು ಚೆಲ್ಲಿ ಹೊರಗಡೆ ಬೀಳ್ತದೆ. ಹಾಗಾಗಿ ಅವಶ್ಯಕತೆ ಇದ್ದಿದ್ದು ಮುಸಲ್ಮಾನ್ ಸಮಾಜದ ಮುಸ್ಲಿಂ ಏರಿಯಾಗಳಲ್ಲಿ. ಹಾಗಾಗಿ ಈ 2.5 ವರ್ಷದ ಯಾವುದೇ ಫಂಡ್ 1 ರೂಪಾಯಿನೂ ಬಂದ್ರೂ ಎಲ್ಲ ಮುಸ್ಲಿಂ ವಾರ್ಡಿಗೆ ಹಾಕ್ಬೇಕಂತೇಳಿ ನನ್ನ ಆಗ್ರಹ ಇದೆ. ಯಾಕಂದ್ರೆ ಈಗಾಗಲೇ ನಗರ ಶಾಸಕರು ಘಂಟಾಘೋಷವಾಗಿ ಡಿಕ್ಲೇರ್ ಮಾಡಿಬಿಟ್ಟಿದ್ದಾರೆ, ಹಿಂದೂ ವಾರ್ಡ್ಗಳಲ್ಲಿ 99% ನಾವು ಡೆವಲಪ್ಮೆಂಟ್ ಮಾಡಿಬಿಟ್ಟಿದ್ದೀವಿ, ಫರ್ದರ್ ಡೆವಲಪ್ಮೆಂಟ್ಗೆ ಅವಶ್ಯಕತೆನೇ ಇಲ್ಲ. ಹಾಗಾಗಿ ಸರ್ಕಾರದ ಹಣವನ್ನು ದುರುಪಯೋಗ ಆಗದಂತೆ ನೋಡಿಕೊಂಡು ಮುಸ್ಲಿಂ ವಾರ್ಡ್ಗಳಲ್ಲಿ ಇನ್ನೂ 100-200 ಕೋಟಿ ರೂಪಾಯಿ ಅನುದಾನವನ್ನು ಮುಸ್ಲಿಂ ಏರಿಯಾಗಳಲ್ಲಿ ಹಾಕ್ಬೇಕಂತ MB Patil ಸಾಹೇಬರಿಗೆ ವಿನಂತಿ ಮಾಡುತ್ತೇವೆ.